ಹಾಯ್, ಎಲ್ರಿಗೂ ನಮಸ್ಕಾರ. ತುಂಬ ಒಳ್ಳೆ ಫ್ಯಾಮಿಲಿ ಎಂಟರ್ಟೈನಿಂಗ್ ಸಿನಿಮಾ ನೋಡಿದ್ವಿ. ಮೊದಲನೇದಾಗಿ ಸುನಿ ಸರ್, ಕಂಗ್ರ್ಯಾಚುಲೇಷನ್ಸ್. ಪ್ರತಿ ಸಿನಿಮಾದಲ್ಲೂ ನಿಮ್ಮ ಒಂದು ಆ unique writing, unique story telling ಏನಿದೆ, ಅದನ್ನು ಅಷ್ಟೇ ಚೆನ್ನಾಗಿ ಈ ಸಿನಿಮಾಲೂ ಕ್ಯಾರಿ ಮಾಡಿದ್ದೀರಾ. ಸಿನಿಮಾ ನಿಮ್ಮದು ಅಂದ ತಕ್ಷಣ ನಾವು ಒಂದಷ್ಟು ಪಾಯಿಂಟ್ಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಆ ಚಿಕ್ಕ ಚಿಕ್ಕ ಕೌಂಟರ್ಸ್ ಆಗಿರ್ಬೋದು. ಸೊ ಪ್ರತಿಯೊಂದೂ ತುಂಬ ಎಂಟರ್ಟೈನಿಂಗ್ ಆಗಿತ್ತು, ನಗು ಬರಿಸ್ತಿತ್ತು. ಬಟ್ ಅಷ್ಟೇ ನೀವು ಸಿನಿಮಾಲಿ ಸಿಂಪಲ್ ಸರಳ ಅಂತ ಬರ್ದಿದ್ದೀರಾ, ಬಟ್ ಎಷ್ಟೊಂದು ಡೆಪ್ತಲ್ಲಿ ಹೋಗುತ್ತೆ. ಒಂದು ಪ್ರೀತಿ, ಒಂದು ಹುಡುಗ ಇಷ್ಟಪಡೋದು, ಆ ಇಷ್ಟಪಡೋ ರೀಸನ್ಸು ಎಲ್ಲದಕ್ಕೂ ತುಂಬ ಡೆಪ್ತ್ ಇದೆ. ಸೊ ಸರಳ ಅಂತ ಕತೆ ಇದೆ ಹೊರತು ಸಿನಿಮಾದಲ್ಲಿ ತುಂಬಾ ಡೆಪ್ತ್ ಇದೆ. ಸೊ ಮೊದಲನೇದಾಗಿ ಇಡೀ ತಂಡಕ್ಕೆ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಸಿನಿಮಾ ರಿಲೀಸ್ ಆಗಿದೆ, ಎಲ್ಲರೂ ದಯವಿಟ್ಟು ದಯವಿಟ್ಟು ಹೋಗಿ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ. ಆ್ಯಂಡ್ ಇಡೀ ಕಾಸ್ಟಿಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಆಲ್ರೆಡಿ ನಿಶ್ವಿಕಾ ಅವ್ರು ಹೇಳ್ದಂಗೆ ಸಿಂಪಲ್ ಸುನಿ ಅವರು ಯಾವುದೇ ಕತೆ ಸಿಂಪಲ್ ಆಗಿ ಮಾಡಿದ್ರು ಅದ್ರಲ್ಲಿ ತುಂಬ ವಿಷಯಗಳನ್ನ ಒಳಗೊಂಡಿಸ್ಕೊಂಡಿರ್ತಾರೆ. ಆ್ಯಂಡ್ ಆಲ್ಸೋ ವಿನಯ್ ಅವರು ತುಂಬಾ ಪ್ರಾಮಿಸ್ ಆಗಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ವಿನಯ್ ಅವ್ರಿಗೆ ಇಷ್ಟು ಚೆನ್ನಾಗಿ ಕಾಮಿಡಿ ಮಾಡಕ್ಕೆ ಬರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ತುಂಬ ಚೆನ್ನಾಗಿ ಪಂಚಸ್ ಇಟ್ಟಿದ್ದಾರೆ. And also both the heroines ತುಂಬ ಗಾರ್ಜಿಯಸ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಮ್ಯೂಸಿಕ್ ಇರ್ಬೋದು, ಸಿನಿಮಾಟೋಗ್ರಫಿ ಇರ್ಬೋದು, ಎವ್ರಿಥಿಂಗ್ ಇರ್ಬೋದು, ಸಿನಿಮಾ ತುಂಬಾ ಚೆನ್ನಾಗಿದೆ. ಸೊ ಎಲ್ಲರೂ ಥಿಯೇಟ್ರಲ್ಲಿ ಬಂದು ಮಿಸ್ ಮಾಡದೆ ನೋಡಿ. ಎಲ್ರದ್ದು ಸಪೋರ್ಟ್ ಬೇಕು ಆ್ಯಂಡ್ ಕನ್ನಡ ಸಿನಿಮಾ ಜಾಸ್ತಿ ನೋಡಿ. Thank you.
Thank you.
Thank you so much.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಇದು ವಿರಳನೂ ಹೌದು, ಸರಳ ಪ್ರೇಮ ಕಥೆನೂ ಹೌದು. ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್. ಫಸ್ಟು ಸೀನಿಂದ ಎಂಡ್ವರೆಗೆ ಒಂದು ಕ್ಯೂರಿಯಾಸಿಟಿ ಇತ್ತು. ಆ ಸಿಂಪಲ್ ಸುನಿ ಸರ್ ಥರನೇ ಒಂದು ಸಿಂಪಲ್ ಆಗಿ ಒಂದು ಕ್ಯೂರಿಯಾಸಿಟಿ ಇಟ್ಕೊಂಡು ಇದು ಜರ್ನಿ ಮಾಡಿದ್ದಾರೆ. ಎಸ್ಪೆಷಲಿ ನನಗೆ ಮ್ಯೂಸಿಕ್ ಮತ್ತು ಆ ಮೂಕನಾಗಬೇಕು ಅನ್ನೋ ಒಂದು ಸಾಂಗ್ ಮೇಲೆ ಇಡೀ ಸಿನಿಮಾ ಒಂದು ಇಂಟ್ರೆಸ್ಟಿಂಗ್ ತೊಗೊಂಡೋಗ್ತಾರೆ. ಆ ಸಾಂಗ್ ನನಗೂ ಭಾಳ ಇಷ್ಟ. ಅದಕ್ಕೋಸ್ಕರ ತುಂಬ ಅಂದರೆ ತುಂಬ ಈ ಸಿನಿಮಾ ನನಗೆ ಕನೆಕ್ಟ್ ಆಯಿತು. ಸಿನಿಮಾಟೋಗ್ರಫಿ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಡೈರೆಕ್ಟರ್, ಮ್ಯೂಸಿಕ್ ಡೈರೆಕ್ಟರ್ ಎಲ್ಲರೂ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದಾರೆ. ಇದು ಒಂದು ಕನ್ನಡಕ್ಕೆ ಒಳ್ಳೆ ಒಂದು ವಿರಳವಾದ ಮತ್ತು ಸರಳವಾದ ಪ್ರೇಮ ಕತೆ. ನೀವೆಲ್ಲ ನೋಡಿ ಪ್ರೋತ್ಸಾಹಿಸ್ಬೇಕು, ಯಾಕೆಂದರೆ ಒಳ್ಳೆ ಸ್ಟ್ಯಾಂಡರ್ಡ್ ಮೂವಿ ಇದು. ನೀವೆಲ್ಲ ನೋಡಿ ಪ್ರೋತ್ಸಾಹಿಸ್ರಿ ಅಂತ ಭಾವಿಸ್ತೀನಿ. Thank you. Jai Karnataka ಮಾತೆ.
ಎಲ್ರಿಗೂ ನಮಸ್ಕಾರ. ಸುನಿ ಸರು ನನಗೆ ಭಾಳ ಒಳ್ಳೆ ಸ್ನೇಹಿತರು. ಅವರಲ್ಲಿ ಅಪಾರ ಕ್ರಿಯಾಶೀಲತೆ ಇದೆ, ಒಳ್ಳೊಳ್ಳೆ ಸಿನಿಮಾಗಳು ಕೊಟ್ಟಿದ್ದಾರೆ. ಆದರೆ ನನಗೆ ಒಂದು ಸರಳ ಪ್ರೇಮ ಕತೆ ಈ ಸಿನಿಮಾ ಅಂತೂ ಎಲ್ಲ ಸುನಿ ಸರ್ ಸಿನಿಮಾಗಳಿಗಿಂತ ಜಾಸ್ತಿ ಇಷ್ಟ ಆಯಿತು. ಯಾಕಂದರೆ ಒಂದು ಸಿನಿಮಾ ಓಡಬೇಕು ಅಂದರೆ, ಒಂದು ಸಿನಿಮಾ ಅದ್ಭುತ ಸಿನಿಮಾ ಆಗಬೇಕು ಅಂದರೆ ಅದೆಷ್ಟು ದುಡ್ಡು ಕಲೆಕ್ಷನ್ ಮಾಡುತ್ತೆ, ಎಷ್ಟು ದಿನಗಳು ಓಡುತ್ತೆ ಅಥವಾ ಎಷ್ಟು ಪ್ರಶಸ್ತಿ ಗೆಲ್ಲತ್ತೆ ಅಲ್ಲ, ಎಷ್ಟು ಭಾವನೆಗಳಿಗೆ ಮುಟ್ಟತ್ತೆ. ಈ ಸಿನಿಮಾ ಒಂದು ಸರಳ ಪ್ರೇಮ ಕತೆ ಭಾವನೆಗಳಿಗೆ ಭಾಳ ಅದ್ಭುತವಾಗಿ ಮುಟ್ಟತ್ತೆ.
ಆ ಒಂದು ಎಮೋಷನಲ್ ಕಂಪೋನೆಂಟ್ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಸಂಗೀತದ ಮುಖಾಂತರ ಈ ವಿಚಾರಗಳು ಭಾಳ ಚೆನ್ನಾಗಿ ಟಚ್ ಮಾಡಿದ್ದಾರೆ. ಸಂಗೀತನೂ ಭಾಳ ಚೆನ್ನಾಗಿದೆ. ರಮೇಶ್ ಅವರು ಪ್ರೊಡ್ಯೂಸರ್ಗೆ ಒಳ್ಳೇದಾಗಲಿ, ಇಂಥ ಒಳ್ಳೆ ಸಿನಿಮಾಗಳು ಕೊಡ್ತಾ ಇದ್ದಾರೆ. ಮತ್ತು ಆ ಸೈಕಲಾಜಿಕಲ್ ಎಲಿಮೆಂಟು ಎಷ್ಟು ಭಾವನೆಗಳಿಗೆ ಹತ್ರ ಆಗುತ್ತೆ, ಎಷ್ಟು ಅಂತ ಫುಲ್ ಆ ಸಿನಿಮಾ ಒಂದು ಎಂಡಿಂಗಿಗೂ ಫಸ್ಟಿಗೂ ನನಗೆ ಫಸ್ಟ್ ಹಾಫ್ನಲ್ಲಿ ಇದೆಲ್ಲ ಬೇಕಿತ್ತ ಅನ್ನೋದಕ್ಕೆ ಎಂಡಲ್ಲಿ ಎಲ್ಲ ಭಾಳ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ಸುನೀಲ್ ಸರ್ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಭಾಳ ಒಳ್ಳೆ ಅಸೆಟ್ಟು. ಇಂದ ಇನ್ನೂ ಇಂಥ ಒಳ್ಳೊಳ್ಳೆ ಸಿನಿಮಾಗಳು ಅವ್ರು ಮಾಡ್ತಾ ಇರಲಿ, ಇಂಥ ಒಳ್ಳೊಳ್ಳೆ ಚಿತ್ರಗಳು ಚಿತ್ರತಂಡಗಳ ಜೊತೆ ಕೆಲಸ ಮಾಡ್ತಾ ಇರಲಿ. ಎಲ್ಲ ಆ್ಯಕ್ಟರ್ಸು ಟೆಕ್ನಿಷಿಯನ್ಸು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಮ್ಮ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ <laughs> ಸುನಿ ಸರ್ದು ondu sarala prema kathe, ನಮ್ಮ ವಿನಯ್ ರಾಜ್ಕುಮಾರ್ ಸರ್ ಅವ್ರದ್ದು. ತುಂಬಾ ಖುಷಿ ಆಗ್ತಿದೆ ಇವತ್ತು ಇಲ್ಲಿ ಇರೋದಕ್ಕೆ. ಯಾಕೆಂತಂದ್ರೆ ಈ ಸಿನಿಮಾನು ನನಗೆ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕೆಂತಂದ್ರೆ ನನ್ನ ಮಗಳು for the first time on screen ಕಾಣಿಸ್ಕೊಂಡಿದ್ದಾಳೆ. ಯಾಕೆಂತಂದ್ರೆ Suni sir is always special in our life. So ನಮ್ಮ ಇಡೀ ಫ್ಯಾಮಿಲಿಗೆ ತುಂಬ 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 ಸ್ಪೆಷಲ್ ಆಗಿರೋಂಥ ಸಿನಿಮಾ. ಅಪ್ಪಾಜಿ ಡಾಕ್ಟರ್ ರಾಜ್ಕುಮಾರ್ ಅವ್ರ ಮೊಮ್ಮಗ, ನಮ್ಮ ಕರ್ನಾಟಕದ ಹೆಮ್ಮೆ ವಿನಯ್ ರಾಜ್ಕುಮಾರ್ ಸರ್ ಅವ್ರ ಸಿನಿಮಾ. ಸೊ ಹಾಗಾಗಿ ತುಂಬಾನೇ ಖುಷಿ ಆಯ್ತು ಇವತ್ತು. Experience is very special in my life. ಅದ್ರ ಜೊತೆಗೆ ಕಥೆ ತುಂಬ ಚೆನ್ನಾಗಿದೆ. ಆ್ಯಸ್ ಯೂಶುವಲ್ ಸುನಿ ಸರ್ದು ತುಂಬ ಟ್ವಿಸ್ಟ್ಗಳಿರುತ್ತೆ, ಜೊತೆಗೆ ತುಂಬ ಲೈಟ್ ಹಾರ್ಟೆಡ್ ಆ್ಯಂಡ್ ಒಂದು ಸ್ಟೋರಿ ಇದೆ, ಒಂದು ಮೆಸೇಜ್ ಇದೆ. ಎಲ್ಲ ಆ್ಯಸ್ ಯೂಶುವಲ್ ಸುನಿ ಸರ್ ಕೊಡೋ ಸಿನಿಮಾಗಳೆಲ್ಲ ಫ್ಯಾಮಿಲಿಗಿರ್ಬೋದು, ಕಾಲೇಜ್ ಸ್ಟೂಡೆಂಟ್ಸ್ಗಿರ್ಬೋದು, ಎಲ್ಲ ಥರ ಆಡಿಯನ್ಸ್, ಟಾರ್ಗೆಟ್ ಆಡಿಯನ್ಸ್ ಇರ್ತಾರೆ ಸುನಿ ಸರ್ಗೆ. ಮಾಸು ಕ್ಲಾಸು ಎರಡು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಿರೋಂಥ ಸಿನಿಮಾ. ಈ ಸಿನಿಮಾಗೆ ಒಳ್ಳೇದಾಗಲಿ, ಮಾಡಿರೋ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ, ಪ್ರೊಡ್ಯೂಸರ್ಗೆ, ಪ್ರೊಡ್ಯೂಸರ್ ಸರ್ಗೆ, ನಮ್ಮ ಇಡೀ ತಂಡಕ್ಕೆ ಒಳ್ಳೇದಾಗಲಿ ಅಂತ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. All the very best and congratulations. Thank you.